High high tree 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 ಊ ಊಬ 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 ಹೈಗ ಹೈಗ ಹೈಗ.
ನಮ್ಮ ಬದುಕಿನ ಪರಮ ಸತ್ಯ ಏನು ಗೊತ್ತಾ? ಮನುಷ್ಯ ಸಾಕಷ್ಟು ಗೊಂದಲಗಳ ನಡುವೆ ಬದುಕ್ತಾ ಇದ್ದಾನೆ. ಏನು ಅಂದ್ರೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ವಿಚಾರಗಳನ್ನ ಅವನಿಗೆ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಜೀರ್ಣಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ ನೋಡಿ, ಆ ಕೆಲವರು ದೇವ್ರನ್ನ ನಂಬ್ತಾರೆ, ಇನ್ನು ಕೆಲವರು ದೇವರನ್ನ ನಂಬಲ್ಲ. ಅಂದ್ರೆ ನಮ್ಮ ನಡುವೆ ಆಸ್ತಿಕರು ಇದ್ದಾರೆ, ನಾಸ್ತಿಕರು ಇದ್ದಾರೆ. ಆದ್ರೆ ಈ ಎಲ್ಲಾ ಜನಗಳು, ಈ ಎಲ್ಲರ ಹೇಳಿಕೆಗಳನ್ನ, ಮಾತುಗಳನ್ನ ಕೇಳ್ತಾ ಕೇಳ್ತಾ ಶ್ರೀ ಸಾಮಾನ್ಯರು ಏನ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಗೊಂದಲಗಳನ್ನ ಆ ಗೊಂದಲಗಳಲ್ಲೇ ಬದುಕುವಂತ ಪ್ರಯತ್ನದಲ್ಲಿ ಇವತ್ತು ಇದ್ದಾರೆ. ಆದರೆ ಇದಕ್ಕೆಲ್ಲಕ್ಕೂ ಒಂದು ಸ್ಪಷ್ಟತೆ ಇದೆ, ಒಂದು ಸತ್ಯ ಇದೆ. ಅದು ಬದುಕಿನ ಪರಮ ಸತ್ಯ. ಈ ಹಿಂದೆ ಬರೆದಂತಹ ಹಲವಾರು ಕವಿಗಳು, ಆ ಋಷಿ ಮುನಿಗಳು ಎಲ್ಲರೂ ಸಹ ಜೀವನದ ಸತ್ಯವನ್ನ ಸಾವಿರಾರು ವರ್ಷಗಳಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ. ಅದು ಬರ್ತಾ ಬರ್ತಾ ನಾವು ಅದನ್ನ ಮರೆಯುವಂತ ಪ್ರಯತ್ನದಲ್ಲಿ ನಾವಿದ್ದೀವಿ. ಆದ್ರೆ ಏನು ಗೊತ್ತಾ ಪರಮ ಸತ್ಯ? ನಾವು ಈಗ ನೋಡಿ, ಮನುಷ್ಯ ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಮನುಷ್ಯ ಎರಡು ಹಳಿಗಳ ಮೇಲೆ ಜೀವನವನ್ನ ಮಾಡ್ತಾ ಇದ್ದಾನೆ. ಎರಡು ಹಳಿಗಳ ಮೇಲೆ ಜೀವನವನ್ನ ಮಾಡ್ತಾ ಇದ್ದಾನೆ. ಆ ಹಳಿಗಳು ಒಂದಕ್ಕೊಂದು ಸಂಬಂಧ ಇಲ್ಲ. ಏನು ಅದು ಅಂತಂದ್ರೆ, ಒಂದು ದೇವರ ಸೃಷ್ಟಿ ಅಥವಾ ಪ್ರಕೃತಿಯ ಸೃಷ್ಟಿ, ಇನ್ನೊಂದು ಮಾನವನ ಸೃಷ್ಟಿ, ಮಾನವ ತನ್ನ ಬುದ್ಧಿವಂತಿಕೆಯಿಂದ ಮಾಡಿರುವಂತಹ ಒಂದಷ್ಟು ಸೃಷ್ಟಿಗಳು. ಈಗ ದೇವರ ಸೃಷ್ಟಿಯಲ್ಲಿ, ಹಾಗಾದ್ರೆ ದೇವರ ಸೃಷ್ಟಿ ಅಂದ್ರೆ ಏನು, ಮಾನವ ಸೃಷ್ಟಿ ಅಂದ್ರೆ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಮಾ ದೇವರ ಸೃಷ್ಟಿಯಲ್ಲಿ ನೋಡಿ, ಆ ದೇವರ ಸೃಷ್ಟಿಯಲ್ಲಿ ಬಹಳ ಎಲ್ಲವೂ ಸಮಾನವಾಗಿದೆ. ಎಲ್ಲಿ ಸಮಾನತೆ ಇದೆಯೋ ಕಿಂಚಿತ್ತೂ ಸಹ ಅಸಮಾನತೆಗೆ ಅಲ್ಲಿ ಜಾಗನೇ ಇಲ್ಲ. ಎಲ್ಲಿ ಸಮಾನವಾಗಿದೆಯೋ ಅದೆಲ್ಲವೂ ಸಹ ದೇವರ ಸೃಷ್ಟಿ. ಎಲ್ಲಿ ಅಸಮಾನತೆ ಇದೆಯೋ ಅದೆಲ್ಲವೂ ಸಹ ಮಾನವನ ಸೃಷ್ಟಿ. ಹಂಗಾದ್ರೆ ದೇವರ ಸೃಷ್ಟಿಯಲ್ಲಿ ಎಲ್ಲವೂ ಸಮಾನವಾಗಿರೋದೇನು ಅನ್ನೋದನ್ನ ಆ ನಾವು ಹೇಳ ನೋಡೋದಾದ್ರೆ ನೋಡಿ, ಜನನ ಮರಣ ನೋಡಿ, ಇದು ಎಷ್ಟು ಸಮವಾಗಿದೆ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಇಲ್ಲಿ ಶ್ರೀಮಂತ ಬಡವ ಅನ್ನೋ ಭಿನ್ನತೆ ಇಲ್ಲ, ಇವನೇನೋ ಅವಿದ್ಯವಂತ ಅವಿದ್ಯವಂತ ಅನ್ನೋ ಭೇದ ಭಾವ ಇಲ್ಲ. ಪ್ರತಿಯೊಬ್ಬ ಮನುಷ್ಯನು ಹುಟ್ಟುತ್ತಾನೆ, ಪ್ರತಿಯೊಬ್ಬ ಮನುಷ್ಯನು ಸಾಯ್ತಾನೆ. ಅದು ಇಂತಿಷ್ಟು ಆಯಸ್ಸು ಅಂತನೂ ಇದೆ. ಆಯಸ್ಸು ಆ ಆಯಸ್ಸು ನೋಡಿ, ಒಂದ್ ನೂರು ವರ್ಷ ಆಯಸ್ಸು ಅಂತ ಇದೆ. ಆ ನೂರು ವರ್ಷ ಆಯಸ್ಸಿಗೆ ಅವನು ಬದುಕಬೇಕು. ಅದರಲ್ಲೇನು ಯಾವುದೇ ರೀತಿಯಾದಂತಹ ತಾರತಮ್ಯನೇ ಇಲ್ವಲ್ಲ. ಆ ನೋಡಿ, ಆಮೇಲೆ ಆಯಾಸ ಆದ್ಮೇಲೆ ಮನುಷ್ಯ ಒಂದು ಆ ನಿದ್ರೆ ಮಾಡ್ತಾನೆ, ಮಲ್ಕೊಂತಾನೆ. ಆ ನಿದ್ರೆ ಅನ್ನೋದು ಒಂದು ಸುಖ. ಆ ನಿದ್ರೆಯನ್ನು ಸಹ ಎಲ್ಲಿಗೂ ಯಾರಿಗೂ ತಾರತಮ್ಯ ಮಾಡಿಲ್ಲ. ಒಬ್ಬ ಶ್ರೀಮಂತ ಇರ್ಲಿ, ಬಡವ ಇರ್ಲಿ, ಪ್ರತಿಯೊಬ್ಬನಿಗೂ ಅವನು ಬರುವಂಥದ್ದು ನಿದ್ರೆನೆ. ಬಡವ ಒಂದು ಚಾಪೆ ಮೇಲೆ ಮಲ್ಕೋತಾನೆ, ಇನ್ನೊಬ್ಬ ಶ್ರೀಮಂತ ಅರಮನೆಯಲ್ಲಿ ಒಳ್ಳೆ ಹಾಸಿಗೆ ಮೇಲೆ ಮಲ್ಕೋತಾನೆ. ಆದ್ರೆ ಇಬ್ರಿಗೂ ಬರೋದು ಒಂದೇ ನಿದ್ರೆ. ಇಲ್ಲಿ ಓದಿರೋನಿರ್ಲಿ, ಓದದೇ ಇರೋನಿರ್ಲಿ, ಎಲ್ರಿಗೂ ಒಂದೇ ರೀತಿಯಾದಂತಹ ಆ ಈ ಪ್ರಕೃತಿ ಒಳಗಡೆ ದೇವರು ನಮ್ಗೆ ಎಲ್ಲವನ್ನು ಕೊಟ್ಟಿದ್ದಾನೆ. ನೋಡಿ, ದೇಹದ ಆಕಾರ, ದೇಹದ ಆಕಾರ ಎಲ್ಲರಿಗೂ ಒಂದೇ ರೀತಿ ಇದೆ. ಆ ಎರಡು ಕಣ್ಣು, ಒಂದು ಮೂಗು, ಒಂದು ನಾಲ್ಗೆ, ಆ ಎರಡು ಕಿವಿ, ಹತ್ತು ಬೆರಳುಗಳು, ಆ ಕೈ ಕಾಲು ಎಲ್ಲವನ್ನೂ ಬಹಳ ಎಲ್ಲವನ್ನು ಸಮವಾಗಿ ಕೊಟ್ಟವನೇ ದೇವರು ಅಲ್ವಾ? ಹಂಗಾಗಿ ಇದು ದೇ ಇವು ಎಲ್ಲವೂ ಒಂಥರ ದೇವರ ಸೃಷ್ಟಿ. ಇದು ಎಲ್ಲವೂ ಸಹ ಬಹಳ ಸಮಾನವಾಗಿರ್ತದೆ. ಆಮೇಲೆ ನೋಡಿ, ಈ ಹರಿಷಡ್ವರ್ಗಗಳು ಅಂತ ಹೇಳ್ತೀವಲ್ಲ, ಕಾಮ, ಕ್ರೋಧ, ಆ ಲೋಭ, ಮೋಹ, ಮದ, ಮಾತ್ಸರ, ಇದು ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಸಹ ಸಮಾನವಾಗಿರುತ್ತೆ. ಎಲ್ರಿಗೂ ಕೋಪ ಬರುತ್ತೆ, ಎಲ್ರಿಗೂ ಆವೇಶ ಬರುತ್ತೆ, ಎಲ್ಲರಿಗೂ ಆಸೆ ಇದೆ, ಎಲ್ಲರಿಗೂ ನಾನತ್ವ ಅನ್ನೋದಿರುತ್ತೆ, ಎಲ್ಲವೂ ಸಹಜವಾಗಿದೆ. ನೋಡಿ, ಆಮೇಲೆ ಗಂಡು ಹೆಣ್ಣು ಆ ಮದುವೆ ಆದಂತ ದಂಪತಿಗಳು ಸೇರ್ತಾರೆ ಸೇರ್ತಾರೆ ದೈಹಿಕ ಆ ಕ್ರಿಯೆಯನ್ನ ಮಾಡ್ತಾರೆ, ಲೈಂಗಿಕ ಕ್ರಿಯೆಯನ್ನ ನಡೆಸ್ತಾರೆ. ಅಲ್ಲಿಯೂ ಸಿಗಂಥದ್ದು ಒಂದೇ ಸಮಾನವಾದಂತಹ ಒಂದು ಸುಖ ಸಿಗುವಂಥದ್ದು. ಒಬ್ಬ ಬಡವ ಒಂದು ಬಡವ ದಂಪತಿಗಳು ಅನುಭವಿಸೋದು ಅದೇ ಸುಖ, ಒಬ್ಬ ಶ್ರೀಮಂತ ದಂಪತಿಗಳು ಅನುಭವಿಸೋದು ಅದೇ ಸುಖ, ಒಬ್ಬ ವಿದ್ಯಾವಂತ ದಂಪತಿಗಳು ಸ ಅನುಭವಿಸೋದು ಅದೇ ಸುಖ, ಅವಿದ್ಯಾವಂತ ಆ ದಂಪತಿಗಳು ಅನುಭವಿಸೋದು ಅದೇ ಅಷ್ಟೇ ಸುಖ, ಅದೇ ಸುಖ. ಅದಕ್ಕೂ ಲಿಮಿಟೇಷನು ಅಲ್ವಾ? ನೋಡಿ, ಈಗ ಒಂದು ನಾಲಿಗೆ ನಾಲಿಗೆ ಒಂದು ಬಾಳೆಹಣ್ಣನ್ನ ತಿಂದ್ರೆ ಬಾಳೆಹಣ್ಣನ್ನ ತಿಂದ್ರೆ ಎಲ್ರಿಗೂ ಒಂದೇ ರುಚಿ ಬರುವಂಥದ್ದು. ಅದು ಬಡವನಿಗೂ ಅದೇ ರುಚಿ, ಶ್ರೀಮಂತನಿಗೂ ಅದೇ ರುಚಿ, ಓದಿರೋನು ಓದದೇ ಇರೋನು, ನೀನ್ ಎಷ್ಟೇ ದೊಡ್ಡ ಪಂಡಿತ್ನಾಗಿದ್ದು ಎಂಥ ದೊಡ್ಡ ಹುದ್ದೆಲಿರು, ಎಲ್ರಿಗೂ ಒಂದೇ ರುಚಿ ಸಿಗೋಂಥದ್ದು. ಒಂದು ಪ್ರಕೃತಿ ನೋಡ್ತೀವಿ, ಯಾವುದೋ ಒಂದು ಒಂದು ಒಳ್ಳೆ ಸೌಂದರ್ಯ ಇರೋಂಥ ಪ್ರಕೃತಿಯನ್ನ ನೋಡ್ತೀವಿ. ಈ ಕಣ್ಣುಗಳಿಗೆ ಸಿಗೋಂತಹ ನೋಟ ಇದೆಯಲ್ಲ, ಸೌಂದರ್ಯ, ಅದು ಬಹಳ ಸಮಾನವಾಗಿದೆ, ಎಲ್ರಿಗೂ ಒಂದೇ ರೀತಿ ಕಾಣಿಸುವಂಥದ್ದು. ಮೂಗಿಗೆ ಸಿಗೋಂಥ ಒಂದು ಆ ಘಮ ಪರಿಮಳ ಇದೆಯಲ್ಲ, ಅದ್ರ ಪರಿಮಳನೂ ಸಹ ಒಂದೇ. ಈಗ ಶ್ರೀಗಂಧದ ಪರಿಮಳ ಎಲ್ರೂ ಮೂಗಿಗೂ ಒಂದೊಂದು ರೀತಿ ಬರ್ತದ? ಆ ಇಲ್ಲ, ಇಲ್ಲ ಅಲ್ವಾ? ಎಲ್ರಿಗೂ ಒಂದೇ ರೀತಿಯಾದಂತಹ ಪರಿಮಳವನ್ನ ನಾವು ಆ ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಅರ್ಥ ಆಯ್ತಾ? ಹಂಗಾಗಿ ಇದು ಇದು ಇದೆಲ್ಲ ಒಂಥರ ದೇವರ ಸೃಷ್ಟಿ. ಇದನ್ನ ಆಮೇಲೆ ಏನ್ ಗೊತ್ತಾ, ಇದನ್ನ ಈ ಕೊಟ್ಟಿರೋಂತಹ ಈ ದೇವರ ಸೃಷ್ಟಿ ಏನು ಪ್ರಕೃತಿಯಲ್ಲಿ ಸಿಗಂಥದ್ದು ಏನಿದೆ, ಇದನ್ನ ಕಿತ್ಕೊಳ್ಳಿಕ್ಕೆ ಯಾವ ನನ್ನ ಮಗನ ಕೈಲೂ ಸಾಧ್ಯ ಇಲ್ಲ.
ಎಂಥ ದೊಡ್ಡ ವ್ಯಕ್ತಿಗೂ ಸಾಧ್ಯ ಇಲ್ಲ. ಎಂಥ ದೊಡ್ಡ ಅಧಿಕಾರದಲ್ಲಿರ್ಲಿ, ಎಂಥ ಜ್ಞಾನಿ ಆಗಿರ್ಲಿ, ಎಂಥ ಪಂಡಿತ ಆಗಿರ್ಲಿ, ಎಂಥ ವಿಜ್ಞಾನಿ ಆಗಿರ್ಲಿ, ಯಾರಿಗೂ ಸಹ ಇದನ್ನ ಕಿತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಕಿಂಚಿತ್ತು ಕಿತ್ಕೊಳ್ಳೋಕ್ಕಾಗಲ್ಲ, ಕಿಂಚಿತ್ತು ಕಡಿಮೆ ಮಾಡೋಕ್ಕಾಗಲ್ಲ. ಅದೇ ದೇವರ ಸೃಷ್ಟಿ, ಅದೇ ಈ ಪ್ರಕೃತಿಯ ಕೊಡುಗೆ, ಅದೇ ಇದೊಂದು ಸತ್ಯ. ಇದು ಒಂದು ಒಂದು ಅಳಿ ಇದು ನೋಡಿ. ಈ ಅಳಿನಲ್ಲಿ ಬರೀ ಮನುಷ್ಯ ಮಾತ್ರ ಹೋಗ್ತಾ ಇಲ್ಲ, ಎಲ್ಲಾ ರೀತಿಯಾದಂತಹ ಪ್ರಾಣಿ ಪಕ್ಷಿಗಳು, ಈಗೇನು ಇಷ್ಟುದ್ದ ಹೇಳದ್ನಲ್ಲ ದೇವರ ಸೃಷ್ಟಿಯಲ್ಲಿ ಏನ್ ಬರುತ್ತೆ ಅಂತ, ಅದೆಲ್ಲವೂ ಸಹ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಅನ್ವಯ ಆಗಂಥದ್ದು. ಅದು ಬರೀ ಮನುಷ್ಯನಿಗೆ ಮಾತ್ರ ಅಂತಲ್ಲ ಅದು. ಆದ್ರೆ ಮನುಷ್ಯ ಒಂದು ಸೃಷ್ಟಿ ಮಾಡ್ಕೊಂಡಿರೋದು ಏನ್ ಗೊತ್ತಾ? ಅದೇ ಮಾನವ ಸೃಷ್ಟಿ. ಏನು ಮಾನವ ಸೃಷ್ಟಿ? ಹಣ, ಆಸ್ತಿ, ಅಂತಸ್ತು, ಹೆಸರು, ಗೌರವ, ಅಧಿಕಾರ, ಎಕ್ಸೆಟ್ರಾ ಎಕ್ಸೆಟ್ರಾ. ಏ ಮತ್ತೆ ವೆಹಿಕಲ್ಗಳಾಗ್ಬೋದು, ಆ ಫೋನ್ಗಳಾಗ್ಬೋದು, ಆ ಕಂಪ್ಯೂಟರ್ಗಳಾಗ್ಬೋದು, ಇವೆಲ್ಲವೂ ಮಾನವನ ಸೃಷ್ಟಿ. ಆಯ್ತಾ? ಇದು ಮಾನವ ತನ್ನ ಬುದ್ಧಿವಂತಿಕೆಯಿಂದ ಸೃಷ್ಟಿ ಮಾಡ್ಕೊಂಡಿರೋಂಥದ್ದು. ಯಾವುದೇ ಕಾರಣಕ್ಕೂ ನೋಡ್ರಿ, ಇದೊಂದು ಹಳಿ, ಅದು ಮಾನವನ ಸೃಷ್ಟಿಯ ಹಳಿ. ಈ ಮಾನವ ಸೃಷ್ಟಿ ಮಾಡಿರೋಂಥದ್ದು ಇತರ ಜೀವಿಗಳಿಗೆ ಅದು ಅನ್ವಯ ಆಗಲ್ಲ, ಅದು ಅವ್ ಅವುಗಳಿಗೆ ಗೊತ್ತೂ ಇಲ್ಲ. ಅದು ಅವು ಗೊತ್ತಿರೋದಷ್ಟೇ, ದೇವರ ಸೃಷ್ಟಿಯಲ್ಲಿ ಏನ್ ಬೇಕು ಅದನ್ನ ಕೊಡುವಂಥದ್ದು ಮಾಡೋವಂಥದ್ದು. ಆದ್ರೆ ಈ ಮನುಷ್ಯ ಏನೇನೆಲ್ಲ ಇವನ್ನೆಲ್ಲ ಸೃಷ್ಟಿ ಮಾಡ್ಕೊಂಡಿದ್ದಾನಲ್ಲ, ಖಂಡಿತವಾಗ್ಲೂ ಮನುಷ್ಯ ಬುದ್ಧಿವಂತಿಕೆಯಿಂದ ಸೃಷ್ಟಿ ಮಾಡ್ಕೊಂಡಿದ್ದಾನೆ. ಆದ್ರೆ ನಾವು ಈ ದೇವ್ರು ಕೊಟ್ರೆ ಅದನ್ನ ನೋಡ್ರಿ, ಅವಾಗ್ಲೇ ಹೇಳ್ದ್ನಲ್ಲ, ದೇವ್ರು ಕೊಟ್ಟಿರೋದು ಎಷ್ಟು ಬ್ಯೂಟಿಫುಲ್ ಅಂತಂದ್ರೆ ಅದನ್ನೇನ್ ಬೇಕಾಗಿಲ್ಲ, ಬೇಡಬೇಕಾಗಿಲ್ಲ, ಎಲ್ಲವೂ ಒಂಥರ ಕಾನ್ಸ್ಟೆಂಟ್ ಆಗಿ ಇರುವಂಥದ್ದು. ಆದ್ರೆ ಮನುಷ್ಯ ಈ ಸತ್ಯವನ್ನ ಅರ್ಥ ಮಾಡ್ಕೊಳ್ಳದೆ ಮನುಷ್ಯ ಸೃಷ್ಟಿ ಮಾಡಿರುವಂತಹ ಅವು ಪ್ರಾರ್ಥನೆಗಳನ್ನ ಮಾಡೋದು, ಹಣ ಕೊಡು, ಆಸ್ತಿ ಕೊಡು, ಅಂತಸ್ತು ಕೊಡು, ಆ ಅಧಿಕಾರ ಕೊಡು, ಗೌರವ ಕೊಡ್ಸ್ಲಿ, ಹೆಸರು ಬರಂಗ್ ಮಾಡ್ಲಿ, ಇದೆಲ್ಲ ಮಾನವ ಸೃಷ್ಟಿ. ಇಂಪಾಸಿಬಲ್. ಈ ತರದ ಬೇಡಿಕೆಗಳು ನಿಜಕ್ಕೂ ಅದು ಮನುಷ್ಯನ ಮೂರ್ಖತನ ಆಗ್ಬಿಡುತ್ತೆ. ಅರ್ಥ ಆಯ್ತಾ? ಅದಕ್ಕೆ ನನ್ನ ಎಷ್ಟೋ ಸರಿ ನನ್ನ ಸ್ನೇಹಿತರುಗಳು ಕೇಳ್ತಾರೆ, ನೀನು ದೇವಸ್ಥಾನಕ್ಕೆ ಹೋಯ್ತಿ ಹೋಯ್ತೀಯ ಹೋಗಲ್ವಾ? ಹೋಗಲ್ಲ ನೀನು, ನೀನು ಏನು ಬೇ ಏನ್ ಬೇಡ್ಕೋತೀಯ, ಹೋದ್ರೆ ಏನಾದ್ರು ಬೇಡ್ಕೋತೀಯ ಅಂತ. ನಾನು ಸ್ಪಷ್ಟವಾಗಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಏನು ನೋಡಪ್ಪ, ದೇವರು ನನಗೆ ಎಲ್ಲವನ್ನು ಕೊಟ್ಟಿದ್ದಾನೆ, ಕೊಡ್ಬೇಕಾಗಿರೋದನ್ನ ಎಲ್ಲವನ್ನೂ ಕೊಟ್ಟವನೆ, ಅನುಭವಿಸೋದು ಒಂದೇ ಕಣೆ ಇರೋದು ನನ್ನ ಮುಂದೆ ಅಂತ ನಾನು ಅವ್ರಿಗೆ ಹೇಳ್ತೀನಿ. ಖಂಡಿತವಾಗ್ಲೂ ಅದನ್ನ ಅವರು ಒಪ್ಕೊಳ್ಳೇಬೇಕು. ನೀವಾದ್ರೂ ಸಹ ಪ್ರತಿಯೊಬ್ರು ಅದನ್ನ ಒಪ್ಕೊಳ್ಳೇಬೇಕು ಅಲ್ವಾ? ಆದ್ರೆ ಮನುಷ್ಯ ಏನು ಆ ಸೃಷ್ಟಿ ಮಾಡಿದಾನಲ್ಲ, ಹಣ, ಆಸ್ತಿ, ಅಂತಸ್ತು, ಹೆಸರು, ಅಧಿಕಾರ, ಆ ಕೀರ್ತಿ, ಇದನ್ನೆಲ್ಲವನ್ನುವೇ ಮನುಷ್ಯ ಗಳಿಸ್ಬೇಕಾಗಿದೆ. ಇದು ಮನುಷ್ಯ ಗಳಿಸ್ಬೇಕು ಅಂತಂದ್ರೆ ಇದು ಯಾವುದೇ ಅದೃಷ್ಟದಿಂದ ನಿನಗೆ ಸಿಗಲ್ಲ. ಇದು ಯಾವುದೇ ಅದೃಷ್ಟದಿಂದ ನಿಮಗೆ ಸಿಗಲ್ಲ. ಆಮೇಲೆ ಇದು ಯಾವುದು ಯಾವುದೇ ಪೂಜೆಯಿಂದ ನಿಮಗೆ ಇದು ಸಿಗಲ್ಲ. ಯಾವುದೇ ಹೋಮ ಮಾಡಿದ್ರು ಯಜ್ಞ ಮಾಡಿದ್ರು ನಿಮ್ಗೆ ಸಿಗಲ್ಲ. ಇದು ಆಮೇಲೆ ಯಾವುದೇ ಪಾಪ, ಕರ್ಮ, ಪುಣ್ಯ ಯಾವುದು ಲೆಕ್ಕಕ್ಕೆ ಬರಲ್ಲ.
ನಿನಗೆ ಮನುಷ್ಯ ಸೃಷ್ಟಿ ಮಾಡಿರೋಂಥದ್ದನ್ನ ಪಡ್ಕೋಬೇಕಾ ಅಂದ್ರೆ ಹಣ, ಆಸ್ತಿ, ಅಂತಸ್ತು, ಹೆಸರು, ಅಧಿಕಾರ, ಗೌರವ ಇದನ್ನೆಲ್ಲ ಪಡ್ಕೋಬೇಕಾ? ಇದಕ್ಕಿರೋದು ಎರಡೇ ಎರಡು ಮಾನದಂಡ. ಏನು ಅಂತಂದ್ರೆ, ಮನುಷ್ಯ ಯಾವ ಬುದ್ಧಿಶಕ್ತಿಯಿಂದ ಇದನ್ನೆಲ್ಲ ಕಂಡುಹಿಡಿದಿದ್ದಾನೋ, ಇದನ್ನೆಲ್ಲ ಸೃಷ್ಟಿ ಮಾಡಿದನೋ, ಆ ಒಂದೇ ಒಂದು ಬುದ್ಧಿಶಕ್ತಿ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಶ್ರಮದಿಂದ ಮಾತ್ರ ಈ ಮನುಷ್ಯ ಸೃಷ್ಟಿ ಮಾಡಿರೋದನ್ನ ಹಣ, ಆಸ್ತಿ, ಅಂತಸ್ತು, ಹೆಸರು, ಅಧಿಕಾರ, ಗೌರವ ಇವುಗಳನ್ನೆಲ್ಲ ನೀನು ಪ ನಾವುಗಳು ಪಡ್ಕೋಬೋದೇ ಹೊರತು ಮತ್ತೆ ಯಾವುದೇ ಪೂಜೆಯಿಂದ ಮತ್ತೆ ಅದೃಷ್ಟದಿಂದ ಇದು ಯಾವುದೂ ಸಹ ಅದು ಸಾಧ್ಯನೇ ಇಲ್ಲ ಅನ್ನೋಂಥದ್ದು ಒಂದು ನಮ್ಮ ಮುಂದೆ ಇರ್ತಕ್ಕಂಥ ಒಂದು ಪರಮ ಸತ್ಯ, ಅದೇ ಸತ್ಯ. ಆಮೇಲೆ ಇನ್ನೊಂದು ನೋಡಿ, ಬುದ್ಧಿವಂತಿಕೆನೇ ಮಾನದಂಡ ಅಂತ ಅನ್ಬೇಕಾದ್ರೆ ಅಲ್ಲಲ್ಲಿ ನಮ್ಮ ಜನ ಬದುಕ್ತಿರ್ತಾರೆ. ಯಾವ್ದಾರ ಒಂದು ಆ ಏನೋ ಒಂದು ತಪ್ಪು, ಏನೋ ಒಂದು ಅಪಾಯಕ್ಕೆ ಸಿಗಾಕೊಂಡ್ಬಿಟ್ಟ ಅನ್ಕೊ ಅನ್ಕೊಳ್ಳಿ, ಅಥವಾ ಯಾವ್ದೋ ಒಂದು ವ್ಯಕ್ತಿ ಯಾವ್ದೋ ಒಂದು ಕೆಲಸ ಮಾಡಿದ ಒಂದು ಅಪಾಯಕ್ಕೆ ಸಿಗಾಕಂಡ್ ಏನ್ ಮರಿ ಅವ್ನಿಗೇನ್ ಬುದ್ಧಿ ಇರ್ಲಿಲ್ವಾ ಅಂತಾರೆ. ಏ ಬುದ್ಧಿ ಇದ್ರೆ ಹಿಂಗ್ ಹಿಂಗ್ ಮಾಡ್ತಿದ್ನ ಅಂತಾರೆ. ಸೊ ಎಲ್ಲವೂ ಇಲ್ಲಿ ಬುದ್ಧಿವಂತಿಕೆಯಿಂದನೇ ಸೃಷ್ಟಿಯಾಗಿರುವಂಥದ್ದು ಮನುಷ್ಯ ಸೃಷ್ಟಿಯಲ್ಲಿ. ನೋಡಿ, ನಾವು ಮಾತಾಡ್ತಾ ಇದೀವಿ, ಕನ್ನಡ ಭಾಷೆ ಮಾತಾಡ್ತಾ ಇದೀವಿ ಅಂದ್ರೆ ಕನ್ನಡ ಭಾಷೆಯೂ ಸಹ ಮನುಷ್ಯನ ಕಲಿಕೆ, ಅದೆಲ್ಲವೂ ಮನುಷ್ಯನ ಕಲಿಕೆ. ಬೇರೆ ಇತರ ಪ್ರಾಣಿ ಪಕ್ಷಿಗಳೇನ್ ಮಾತಾಡಲ್ಲ. ಮನುಷ್ಯನ ಇದು ಐದು ಸಾವಿರ ವರ್ಷಗಳ ಇತಿಹಾಸ ಇದೆ ನಮ್ಮ ಕನ್ನಡ ಭಾಷೆಗೆ ನೋಡೋದಾದ್ರೆ. ಇದೆಲ್ಲವೂ ಮಾನವನ ಸೃಷ್ಟಿ, ಅರ್ಥ ಆಯ್ತಾ? ನಾವು ಅದಕ್ಕೂ ಮುಂಚೆ ನಾವು ಪ್ರಾಣಿ ಪಕ್ಷಿಗಳ ತರನೇ ಮನುಷ್ಯ ಬದುಕ್ತಾ ಇದ್ದೀವಿ. ಈ ಒಂದು ಸತ್ಯವನ್ನ ನಾವು ಅರ್ಥ ಮಾಡ್ಕೋಬೇಕಾಯ್ತದೆ. ಆಮೇಲೆ ಇನ್ನೊಂದೇನಂದ್ರೆ, ನಮ್ಮ ನಡುವೆ ಅವಾಗಿಂದನೂ ಆಗಿನ ಕಾಲದಿಂದನೂ ನಮ್ಗೆಲ್ಲ ಅದನ್ನ ಹೇಳ್ಕೊಟ್ಟು ನಾವೆಲ್ಲ ಒಂದಷ್ಟು ಜನ ಅದನ್ನ ತಲೆಗೆ ಹಾಕೊಂಡ್ಬಿಟ್ಟಿದೀವಿ. ಎರಡು ಸುಳ್ಳುಗಳು, ಅತಿ ದೊಡ್ಡ ಎರಡು ಸುಳ್ಳುಗಳಿದಾವೆ. ಆ ಎರಡು ಸುಳ್ಳುಗಳೇ ಮನುಷ್ಯನ ಶ್ರೇಯಸ್ಸನ್ನ ಹಾಳು ಮಾಡ್ತಾ ಇದ್ದಾವೆ. ಆ ಮತ್ತೆ ಏನು ಆ ಸುಳ್ಳುಗಳು ಅಂತಂದ್ರೆ, ನೋಡಿ, ಈಗ ಜೀವನ ಚಕ್ರ, ಜೀವನ ಚಕ್ರದಲ್ಲಿ ಮೇಲಿದ್ದವನು ಕೆಳಗ್ ಬರ್ಬೇಕು, ಕೆಳಗಿದ್ದವನು ಮೇಲ್ ಹೋಗ್ಲೇಬೇಕು ಅನ್ನೋಂಥದ್ದನ್ನ ಬಿದ್ಬಿಟ್ಟವ್ರೆ ಬಿತ್ಬಿಟ್ಟವ್ರೆ. ಇಲ್ಲಿಗೆ ನಮ್ ಜನ ಏನ್ ಮಾಡ್ತಾ ಇದಾರೆ, ನಾನು ಇವತ್ ಕೇಳಿದ್ದೀನಿ, ಇವತ್ತೆಲ್ಲ ನಾನು ನಾಳೆ ನನಗೂ ಮೇಲೆ ಬಂದೇ ಬರ್ತೇನೆ, ಬತ್ ಬಂದೇ ಬರ್ತೀನಿ, ದೇವ್ರು ನನ್ನನ್ನು ಮೇಲೆ ಕರ್ಕೊಂಡು ಹೋಗ್ತೇನೆ ಅನ್ನೋಂಥದ್ದು ಇಂಥದ್ದೊಂದು ನಂಬಿಕೆಗಳನ್ನ ಬಿತ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅದು ಅಪ್ಪಟ ಸುಳ್ಳು ಇದು. ಯಾಕಂತಂದ್ರೆ ಒಬ್ಬ ಬಡವನಾಗಿ ಹುಡ್ದವನು ಬಡವನಾಗೆ ಸಾಯ್ತಾನೆ, ಆಯ್ತಾ? ಬಡವನಾಗಿ ಹುಟ್ಟವನು ಬಡವನಾಗೆ ಸಾಯ್ತಾನೆ. ಅವನೆಲ್ಲಿ ಮೇಲ್ ಬಂದ? ಮೇಲ್ ಬರ್ಲೇ ಇಲ್ವಲ್ಲ, ಅವ್ನು ಶ್ರೀಮಂತ ಆಗ್ಲೇ ಇಲ್ವಲ್ಲ. ಮತ್ತೆ ಆ ಶ್ರೀಮಂತ ಒಬ್ಬ ಶ್ರೀಮಂತನಾಗಿ ಹುಟ್ಟಿದವನು ಶ್ರೀಮಂತನಾಗೆ ಸಾಯ್ತಾ ಇದ್ದಾನಲ್ಲ, ಅವನೆಲ್ಲಿ ಕೆಳಗಡೆ ಬಂದ? ಅವನೆಲ್ಲಿ ಬಡವರು ಅನ್ಭೋಗ್ಸ ಕಷ್ಟನೆಲ್ಲ ಅನ್ಭೋಗ್ಸ್ದ? ಸಾಧ್ಯನೇ ಇಲ್ಲ. ಜೀವನ ಚಕ್ರ ಅನ್ನೋದು ಏನು ಇಲ್ಲ, ಅದು ಅದು ಬಹಳ ದೊಡ್ಡ ಸುಳ್ಳು. ಆಮೇಲೆ ಇನ್ನೊಂದು ಇನ್ನೊಂದು ದೊಡ್ಡ ಸುಳ್ಳಿದೆ, ಏನು, ಏ ಶ್ರಮ, ನೀನು ನೀನ್ ಶ್ರಮ ಪಡ್ಬೇಕು, ಶ್ರಮ ನಿಂದು, ಫಲ ಫಲ ಅವನ್ ಕೊಡ್ತಾನೆ ಅನ್ನೋವಂಥದ್ದು. ಎಲ್ಲಪ್ಪ ಆ ಎಲ್ರಿ ಅಂಥದ್ದು, ಎಲ್ರಿ ಎಲ್ರಿ ಒಬ್ಬ ಬಡವ ಹುಟ್ದಾಗಿಂದ ಸಾಯೋ ತನಕ ಶ್ರಮ ಪಟ್ಟು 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 ಸತ್ತ.
ಅವನು ಫಲ ಅನುಭವಿಸ್ಲಿಲ್ಲ, ಅವನ ಕುಟುಂಬನೂ ಫಲ ಅನುಭವಿಸ್ಲಿಲ್ಲ. ಒಬ್ಬ ರೈತ ದಿನ ಹುಟ್ಟಾಗಿಂದ ಏನೋ ಶಕ್ತಿ ಇರುತ್ತ ಶಕ್ತಿ ಇದ್ದಷ್ಟು ಶ್ರಮಪಟ್ಟ ಒಬ್ಬ ರೈತ, ಅವನು ಯಾವತ್ತೂ ಫಲ ಉಣ್ಣಕ್ಕಾಗ್ಲಿಲ್ಲ, ಅವನು ಅವ್ರ ಕುಟುಂಬನೂ ಫಲ ಉಣ್ಣಕ್ಕಾಗ್ಲಿಲ್ಲ. ಸೊ ಎಲ್ಲಿದೆ ಮತ್ತೆ ಶ್ರಮಕ್ಕೆ ಬೆಲೆ? ಇನ್ನೊಬ್ಬ ಶ್ರೀಮಂತ, ಅವನು ಶ್ರಮನೇ ಹಾಕಲ್ಲ ರೀ, ಅವನು ಶ್ರಮನೇ ಹಾಕಲ್ಲ. ಎಲ್ಲೋ ಒಂದ್ ಕಡೆ ಕೂತ್ಕೊಂಡು, ಎಲ್ಲೋ ಒಂದ್ ಕಡೆ ಬುದ್ಧಿವಂತಿಕೆಯಿಂದ ಕೂತ್ಕೊಂಡು ಹಣ ಸಂಪಾದನೆ ಮಾಡ್ತಾನೆ. ಅವನು ಶ್ರಮನೇ ಪಡ್ಲಿಲ್ಲ, ಶ್ರಮನೇ ಪಡ್ಲಿಲ್ಲ. ಎಲ್ಲಿ ಅರ್ಥ ಇದು? ಆ ಎಲ್ಲ ಒಬ್ಬ ಶ್ರಮನೇ ಪಡದೆ ಫಲವನ್ನ ಉಣ್ಣುವಂಥದ್ದು. ಇದು ಇವೆರಡು ಸುಳ್ಳುಗಳು. ಸೊ ಇದರಿಂದ ನಾವು ಮನುಷ್ಯರು ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದ್ರೆ, ಆ ಒಂದಕ್ಕೊಂದು ನಾವು ಬೆರ್ಸಕ್ ಹೋಗ್ಬಾರ್ದು. ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಮನುಷ್ಯನ ಸೃಷ್ಟಿ ಯಾವುದು, ಮಾನವ ಸೃಷ್ಟಿ, ದೇವರ ಸೃಷ್ಟಿ ಯಾವುದು, ಮನುಷ್ಯನ ಸೃಷ್ಟಿ ಯಾವುದು, ಇವೆರಡನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡು ನೋಡ್ರಿ, ದೇವರು ಎಲ್ಲವನ್ನು ಕೊಡ್ಬೇಕಾಗಿರೋದನ್ನೆಲ್ಲವನ್ನು ಕೊಟ್ಟವನು, ಅದನ್ನ ನಾವು ಅನುಭವಿಸೋದಷ್ಟೇ ನಮ್ಮ ಮುಂದೆ ಇರೋದು. ಆದ್ರೆ ಮನುಷ್ಯ ಸೃಷ್ಟಿ ಮಾಡಿರೋದು ಇಲ್ಲದೆ ಹೋದ್ರೂ ಬದುಕ್ಬಿಡ್ಬೋದು. ಆದ್ರೆ ನಮ್ಮ ನಮ್ಮ ಮೋಜು ಮಸ್ತಿಗ್ ಬೇಕು, ಅವ್ರು ಬದುಕ್ತಾ ಇದ್ರೆ ಇವ್ರು ಬದುಕ್ತಾ ಇದ್ರೆ ಅಂತೇಳಿ ಮಾಡೋವಂಥದ್ದು. ಆದ್ರೆ ಈ ಮನುಷ್ಯ ಸೃಷ್ಟಿ ಮಾಡಿರೋ ಹಣ, ಆಸ್ತಿ, ಅಂತಸ್ತು, ಹೆಸರು, ಅಧಿಕಾರ, ಕೀರ್ತಿ ಇವುಗಳನ್ನೆಲ್ಲವನ್ನು ನಾವು ನಾವು ನಮ್ಮ ಸ್ವಂತ ಶಕ್ತಿಯಿಂದ ಮತ್ತು ಬುದ್ಧಿವಂತಿಕೆಯಿಂದ ಮಾತ್ರ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಹೊರತು ಅದನ್ನೆಲ್ಲ ದೇವರು ಕೊಡೋಂಥದ್ದು ಇಲ್ಲವೇ ಇಲ್ಲ ಅನ್ನುವಂಥ ಪರಮ ಸತ್ಯವನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡ್ರೆ ನಾವು ನೀವು ಎಲ್ಲ ಬಹಳ ಸಂತೋಷವಾಗಿ ಬದುಕಬಹುದು. ಎಲ್ಲರೂ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕಷ್ಟೇ ಈ ಸತ್ಯಗಳನ್ನ. ಆ ಅಷ್ಟೇ, ಇನ್ನೇನಿಲ್ಲ. ಆ ಮುಂದಿನ ದಿನ ಸಿಕ್ಕೋಣ, ಸಿಕ್ಕಿ ಮತ್ತಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋಣ. ಧನ್ಯವಾದಗಳು. Thank you.